ಫ್ರೆಂಡ್ಸ್, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಶುರುವಾದಂತ ಅದ್ಭುತ ಧಾರಾವಾಹಿ ಅದುವೇ ಸತ್ಯ. ಒಂದು ಹೆಣ್ಣಂದ್ರೆ ಹೇಗಿರಬೇಕು ಅಂತ ಒಂದು ಧಾರಾವಾಹಿಯಲ್ಲಿ ತೋರಿಸ್ಕೊಡಲಾಗಿತ್ತು. ಸುಮಾರು ನಾಲ್ಕು ವರ್ಷಗಳಿಂದ ಒಂದು ಧಾರಾವಾಹಿ ಪ್ರಸಾರವಾಗ್ತಿತ್ತು. ಆದ್ರೆ ಇದೀಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಸೊ ತುಂಬಾ ಜನರಿಗೆ ಈ ಒಂದು ಧಾರಾವಾಹಿ ಇಷ್ಟವಾಗುತ್ತಿತ್ತು. ಪ್ರತಿಯೊಬ್ರು ಸಹ ನೋಡಿರ್ತಾರೆ. ಎಷ್ಟು ಚೆನ್ನಾಗಿ ಅದ್ಭುತವಾಗಿ ನಡೆಸಿದ್ರು ಗೌತಮಿ ಅವರು ಸತ್ಯ ಪಾತ್ರವನ್ನ ಮಾಡಿದ್ರು, ನಿಜಕ್ಕೂ ನೋಡಿ ಇರ್ತೀರಾ. ಇನ್ನ ರೌಡಿ ಬೇಬಿಯಾಗಿ ಅಂದ್ರೆ ಸಾಗರ್ ಅವರು ತುಂಬಾ ಚೆನ್ನಾಗಿ ನಡೆಸಿದ್ರು. ಅದ್ಭುತವಾದಂತ ತಾ ದೊಡ್ಡ ತಾರಾ ಬಳಗವೇ ಇತ್ತು. ಒಂದು ದಿವ್ಯಾ ಪಾತ್ರವನ್ನ ಪ್ರಿಯಾಂಕಾ ಅವರು ಕೂಡ ಚೆನ್ನಾಗಿ ನಿಭಾಯಿಸ್ತಾ ಇದ್ರು. ಸೊ ಈಗ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದ್ದು, ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಸತ್ಯ ಧಾರಾವಾಹಿ ಕೂಡ ಮುಕ್ತಾಯವಾಗುತ್ತಿದೆ. ಪ್ರತಿಯೊಬ್ಬರು ಕೂಡ ಆರಂಭದಿಂದ ನೋಡ್ಕೊ ಬಂದಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಟಾರ್ಟ್ ಆಯ್ತಲ್ಲ, ಆಗಿಂದ ಈಗಿನವರೆಗೂ ಕೂಡ ಜನರು ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ. ಒಳ್ಳೆ ರೇಟಿಂಗ್ ಟಿ ಆರ್ ಪಿ ಕೂಡ ಇತ್ತು. ಕಾರಣಾಂತರಗಳಿಂದ ಕಥೆಯು ಕೂಡ ಮುಕ್ತಾಯವಾಗ್ತಿರುವಂತಹ ಕಾರಣ ಸೊ ಹೀಗಾಗಿ ಧಾರಾವಾಹಿನ ಎಂಡ್ ಮಾಡ್ಬಿಡೋಣ ಅಂತ ಕೂಡ ತಂಡದವರು ತೀರ್ಮಾನ ಮಾಡಿ ಇದೀಗ ಎಂಡ್ ಮಾಡ್ತಾ ಇದ್ದಾರೆ. ಕ್ಲೈಮ್ಯಾಕ್ಸ್ ನಲ್ಲಿ ಫೈಟಿಂಗ್ ಎಲ್ಲವೂ ಕೂಡ ನಡೆಯುತ್ತೆ. ನೋಡ್ಬೇಕಿದೆ ಯಾವ ರೀತಿ ಕ್ಲೈಮ್ಯಾಕ್ಸ್ ಎಂಡ್ ಆಗುತ್ತೆ ಅಂತ. ಸೊ ನೀವು ಕೂಡ ನೋಡ್ತಾ ಇದ್ದೀರಾ. ಸೊ ಇದೀಗ ಕನ್ಫರ್ಮ್ ಮಾಡಿದ್ದಾರೆ ಸತ್ಯ ಧಾರಾವಾಹಿಯ ಟೀಮ್ ಮೆಂಬರ್ಸ್. ಧನ್ಯವಾದಗಳು ಕರ್ನಾಟಕ. ನಮ್ಗೆ ಎರಡ್ ಸಾವಿರದ ಇಪ್ಪತ್ತರಿಂದ ಕೂಡ ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಾ ಇದ್ದೀರಾ. ಇದೇ ರೀತಿ ಸಪೋರ್ಟ್ ನಮ್ಮ ಮುಂದಿನ ಪ್ರಾಜೆಕ್ಟ್ ಮೇಲೂ ಕೂಡ ಇರೋದಿಲ್ಲ ಇರಲಿ ಅಂತ ಕೂಡ ಈಗ ತಿಳಿಸಿದ್ದಾರೆ. ನೀವು ಕೂಡ ಸತ್ಯ ಧಾರಾವಾಹಿ ನೋಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ನೀವು ಕೂಡ ಮಿಸ್ ಮಾಡ್ಕೊಳ್ತಿದ್ದೀರಾ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ನೋಡ್ತಾ ಇದ್ದಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ರಿಗೂ ಕೂಡ ಇಷ್ಟವಾಗಿತ್ತು ಈ ಒಂದು ಅದ್ಭುತ ಪ್ರಾಜೆಕ್ಟ್. ಆದ್ರೆ ಇನ್ಮೇಲೆ ಪ್ರಸಾರವಾಗುತ್ತಿಲ್ಲ ಎನ್ನುವುದು ಸ್ವಲ್ಪ ಜನರಿಗೆ ಬೇಸರ ತರಿಸಿದೆ.